ಯಾರು ಚೆನ್ನಾಗ್ ಆಡ್ತಾ ಇದ್ರೆ ಯಾರ್ ಚೆನ್ನಾಗಿ ಆಡ್ತಾ ಇದ್ರೆ ಇಲ್ಲಿ ತುಂಬಾ ಚೆನ್ನಾಗ್ ಆಗ್ತಾ ಇದ್ದಾನೆ ನನ್ ಪ್ರಕಾರ ಧ್ರುವಂತ್ ಬೇಸ್ಟ್ ಅಂತ ಅನ್ಸುತ್ತೆ ಸುಮ್ನೆ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ ಇಷ್ಟ ದಿನ ಮಲ್ಲಮ್ಮ ಇದ್ರು ಸೊ ಏನೋ ಮಲ್ಲಮ್ಮನ ಹೆಸರು ಹೇಳ್ಕೊಂಡು ಮುಂದೆ ಬಂದಿದ್ದಾ ಸೊ ಇವಾಗ ಅವ್ನು ಡಬಲ್ ಗೇಮ್ ಮಾಡ್ತಿದ್ದಾನೆ ಅಂತ ಅನ್ಸ್ತಿದ ನನ್ ಪ್ರಕಾರ ಗಿಲ್ಲಿ ಬರ್ಬೇಕು ಟಾಪ್ ಬೈ ಗಿಲ್ಲಿ ಬಂದೆ ಬರ್ತಾನೆ ಹಂಡ್ರೆಡ್ ಪರ್ಸೆಂಟ್ ಈಗ ನೀವು ಈ ಹೇಳಿದ್ರಿ ಧ್ರುವಂತ್ ಇವತ್ತು ಗಿಲ್ಲಿ ಮೇಲೆ ಫುಲ್ ಫೈರ್ ಆಗಿ ಅದು ಸಿಂಪತಿಗೋಸ್ಕರ ಆಡ್ತಿರೋದು ಅವನು ಎರಡ್ ಗ್ಯಾಂಗ್ ಇದೆ ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಅವ್ರದ್ದು ಮತ್ತೆ ಗಿಲ್ಲಿ ಗ್ಯಾಂಗ್ ಸೊ ಅವನು ಅಶ್ವಿನಿ ಅವ್ರು ಯಾವ ತರ ಮ್ಯಾನಿಪುಲೇಟ್ ಮಾಡ್ತಿದಾರ ಸೊ ಆ ತರ ಆಡ್ತಿದಾನೆ ಸೊ ಅವನೇನು ಜನಕ್ಕೆ ಇವಾಗ ನನ್ ಓಟ್ ಬೇಕು ಅಂತಾರ ಏನೋ ಧ್ರುವ ನಾಟಕ ಆಡ್ತಿರ್ಬೋದು ಅದು ಹಂಡ್ರೆಡ್ ಪರ್ಸೆಂಟ್ ನಾಟಕನೇ ಅಂತ ಈಗ ಅಶ್ವಿನಿ ಗೌಡ ಅವರು ಮತ್ತೆ ರಿಷಿಕಾ ಅಂತ ಒಬ್ರು ಅರ್ಥ ಬಂದಿದ್ದಾರೆ ರಿಷಾ ಸೊ ಇವರಿಬ್ರ ಬಗ್ಗೆ ಏನ್ ಹೇಳ್ತೀರಿ ಗಿಲ್ಲಿಗೆಲ್ಲ ಒಡದಾಕ್ಬಿಟ್ರಲ್ಲ ರಿಷಾ ರಿಷಿ ಬಂದ್ ರಿಷಿಕ ಬಂದಿರೋದು ಬೇಸ್ಟ್ ಅಂತ ಅನ್ಸುತ್ತೆ ಸುಮ್ನೆ ಬರೀ ಮಾತಲ್ಲಿ ಜಗಳ ಆಡೋದಷ್ಟೇ ಅವ್ಳು ಕಂಟೆಂಟ್ ಕಂಟೆಂಟ್ ಕೋಸ್ಕರನೇ ಮಾಡ್ತಿದ್ದಾಳೆ ಅಂತ ಅನ್ಸುತ್ತೆ ಅಶ್ವಿನಿ ಫಸ್ಟ್ ತುಂಬಾ ಸ್ಟ್ರಾಂಗ್ ಇದ್ರು ಬಟ್ ಅವ್ರೆಲ್ಲೋ ಮಾತಲ್ಲಿ ತುಂಬಾ ಅವ್ರ ವ್ಯಕ್ತಿತ್ವನ ಕಳ್ಕೊಂಡ್ರು ಅಂತ ಅನ್ಸುತ್ತೆ ನನ್ಗೆ ಅಶ್ವಿನಿ ಅವ್ರ ಮಾತನ್ನೆಲ್ಲ ಈಗ ರಿಷಾ ಬರ್ಬೇಕಾದ್ರೆ ಅಶ್ವಿನಿ ನಂಗ್ ಮಾಡ್ತೀನಿ ಅಶ್ವಿನಿ ಅಶ್ವಿನಿಗೌಡ ಇದು ಮುರಿತೀನಿ ಒಳಗಡೆ ಅಂದ್ರೆ ಈಗ ಶ್ವಿನಿ ಜೊತೆಗೆ ಸೇರ್ಕೊಂಡಿದಾರಲ್ಲ ಹಾಗೆ ಹ್ಯಾಂಗಲ್ಲೇ ಸೇರ್ಕೊಂಡಿದ್ದಾರೆ ಮೇ ಬಿ ಅವಳಿಗೆ ಅವ್ಳ ಗ್ಯಾಂಗ್ ಸ್ಟ್ರಾಂಗ್ ಅನ್ಸಿರ್ಬೋದು ನಾನು ಹೈಲೈಟ್ ಆಗ್ಬೋದು ಅಂತ ಅನ್ಸಿರ್ಬೋದು ಸೊ ಮೇ ಬಿ ಆ ಕಾರಣಕ್ಕೋಸ್ಕರ ಅವ್ಳ ಅವ್ರ ಜೊತೆ ಸೇರಿಕೊಂಡಿರ್ಬೋದು ಅಂದರೆ ನಾನು ಹೈಲೈಟ್ ಆಗ್ತೀನಿ ಅನ್ನೋ ಕಾರಣಕ್ಕೋಸ್ಕರ ಅವ್ಳ ಅವ್ರ ಜೊತೆ ಇಲ್ಲ ಎಸ್ ಇನ್ನು ರುಚಿತಾ ಶೆಟ್ಟಿ ಅಂತ ಮಂಗಳೂರು ಹುಡುಗಿ ಇದೆ ಆ ಮಂಗಳೂರು ಹುಡುಗಿನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಶ್ವಿನಿ ಗೌಡ ಯಾಕಂದ್ರೆ ಅವಳು ಟಾಪ್ ಫೈವ್ ಅಲ್ಲಿ ಬರ್ತಾಳೆ ಅಂತ ಇವರಿಗೆ ನಂಬಿಕೆ ಇದೆ ಸೊ ಅದಕ್ಕೋಸ್ಕರ ಅವಳು ಅವಳು ಡ್ರಾಮಾ ಮಾಡ್ತಿದ್ದಾಳೆ ಮಾತ್ ಬರುತ್ತೆ ಕನ್ನಡ ಬರುತ್ತೆ ಅಂತ ಹೋಗಿ ಕನ್ನಡ ಬರುತ್ತೆ ಅಂದ್ರೆ ಒಂದಿನ ಡ್ರಾಮಾ ಮಾಡ್ಬೋದು ಸೆಕೆಂಡ್ ಡೇ ಡ್ರಾಮಾ ಮಾಡ್ಬೋದು ಹೋಲ್ ವೀಕ್ ಯಾವಾಗ್ಲೂ ಡ್ರಾಮಾ ಮಾಡಕ್ ಆಗುತ್ತಾ ಸೊ ಅವಳು ಟಾಪ್ ಫೈವ್ ಅಲ್ಲಿ ಬರ್ತಾಳೆ ಅದೇ ಅವಳು ವೀಕ್ನೆಸ್ ಆಗುತ್ತೆ ಅಷ್ಟೇ ಅವ್ರು ವೀಕ್ನೆಸ್ ಆಗ್ತಾಳೆ ಅಷ್ಟೇ ಅವಳು ಈಗ ಜಾನ್ವಿ ಅಶ್ವಿನಿ ಗೌಡ ಟೀಮ್ ನಲ್ಲೇ ಇದ್ದವ್ರು ಜಾನ್ವಿ ಅಶ್ವಿನಿ ಗೌಡ ಇಬ್ರು ಜೊತೆ ಜೊತೆಯಾಗಿದ್ದವರು ಆದ್ರೆ ಎಲ್ಲೋ ಒಂದ್ ಕಡೆ ಜಾನ್ವಿ ಸರ್ಕೊಂತ ಇದ್ದಾರೆ ಹಿಂದಕ್ಕೆ ಅಂತ ಅನ್ನಿಸ್ತಾ ಇದೆ ಇವಾಗ ಬೆಸ್ಟ್ ಅನ್ಸುತ್ತೆ ಯಾಕಂದ್ರೆ ಜಾನ್ವಿ ಅವ್ರ ಗುಂಪಿಂದ ಆಚೆ ಬಂದಾಗ ಅವಳು ಅಂತ ಪ್ರೂವ್ ಮಾಡ್ಕೊಂತ ಇದ್ದಾಳೆ ಅವಳು ಒಂಟಿ ಆದಾಗಿಂದ ಅವಳ ವ್ಯಕ್ತಿತ್ವ ಆಚೆ ತರಕ್ಕೆ ಆಚೆ ಬಂದಿದೆ ಸೊ ಜಾನ್ವಿ ಇವಾಗ ಒಂಟಿ ಆಗಿರೋದೇ ಬೆಸ್ಟ್ ಅಶ್ವಿನಿ ಟೀಮ್ ಇಂದ ಆಚೆ ಬಂದಾಗ ಈ ರಿಯಲ್ ಜಾನ್ವಿ ಇವಾಗ ಗೊತ್ತಾಗ್ತಿದೆ ಜನಕ್ಕೆ ಸೊ ಎಸ್ ಈಗ ರಾತ್ರಿ ಒಂದ್ ಟಾಸ್ಕ್ ನಡೆಯುತ್ತೆ ರಕ್ಷಿತಾ ಮತ್ತೆ ರಾಶಿಕಾ ರಕ್ಷಿತ ನಡುವೆ ನಡೆಯುತ್ತೆ ಆದ್ರೆ ಅದೇ ಟೀಮ್ ನೀವ್ ಹಾಗೆ ಯಾರು ಚಂದ್ರಪ್ರಭಾ ಇವರೆಲ್ಲ ಒಂದ್ ಕಡೆ ಏನು ರಕ್ಷಿತಾಗ್ ಸಪೋರ್ಟ್ ಮಾಡುತ್ತೆ ಕಾಕ್ರೋಜ್ ಸುದೀಪ್ ಮತ್ತೆ ಅಶ್ವಿನಿ ಗೌಡ ಅವರೆಲ್ಲ ಒಂದು ಸಪೋರ್ಟ್ ಮಾಡ್ತಾರೆ ರಾಶಿಕಾ ಸೊ ಎಂಡ್ ಆಫ್ ಮೂಮೆಂಟ್ ಇಬ್ಬರಿಗೂ ಸಿಗಲ್ಲ ಇದ ಕಾರಣ ಯಾರು ಮತ್ತೆ ಈ ಗುಂಪುಗಾರಿಕೆ ಅನ್ನೋದು ಬಿಗ್ ಬಾಸ್ ಮನೆಯಲ್ಲಿ ನಡೆಯುತ್ತ ಎಷ್ಟು ದಿನ ಗುಂಪುಗಾರಿಕೆ ಅಂದ್ರೆ ಮೇ ಬಿ ಅವ್ರು ಒಳಗಡೆ ಮಾಡ್ಕೊಂಡಿದ್ದಾರೆ ಈಗ ಅಶ್ವಿನಿ ಅವ್ರ ಗ್ಯಾಂಗ್ ಗಿಲ್ಲಿ ಅವ್ರ ಗ್ಯಾಂಗ್ ಅಂತ ಅನ್ಕೊಂಡಿರೋದು ಹೇಳಿದ್ರು ರಘು ಅವರು ಹೇಳಿದ್ರು ಕೊನೆಗೆ ರಾಶಿಕಾಗೆ ಸಿಗ್ಲಿ ಅಂತ ಬಟ್ ಅವರು ಅವ್ರ ಇದ್ರಲ್ಲಿ ಸ್ಟ್ರಾಂಗ್ ಇಲ್ಲ ಡಿಸಿಷನ್ ತಗೊಳಕ್ಕೆ ಅಶ್ವಿನಿ ಗ್ಯಾಂಗು ಸೊ ಇಲ್ಲಿ ಮ್ಯಾನುಪುಲೇಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ಎಸ್ ಇನ್ನು ನಿಮ್ಮ ಪ್ರಕಾರ ಗಿಲ್ಲಿ ಅಂತ ಹೇಳೋದು ಗಿಲ್ಲಿಯನ್ನ ಹೊರತುಪಡಿಸಿದ್ರೆ ಯಾರು ಟಾಪ್ ಫೈವ್ ಕಂಟೆಸ್ಟೆಂಟ್ ಆಗ್ತಾರೆ ಬಟ್ ಬರಲ್ಲ ಅವಳು ಸ್ಟ್ರಾಂಗ್ ಆಗೇ ಇದ್ದಾಳೆ ರಘು ಪಕ್ಕ ಬರ್ತಾರೆ ಅಶ್ವಿನಿ ನೋಡ್ಬೇಕು ಇವಳು ಈ ತರ ಗುಂಪುಗಾರಿಕೆ ಬಿಟ್ಟು ಸ್ಟ್ರಾಂಗ್ ಆಗಿ ಆಡಿದ್ರೆ ಟಾಪ್ ಪಕ್ಕ ಬಂದೇ ಬರ್ತಾರೆ ಅಶ್ವಿನಿ ಬರ್ತಾ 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 ಚಿಕ್ಕ ಹುಡುಗಿ ಮೇಲೆ ಇವರ ಪ್ರತಾಪ ತೋರಿಸ್ತಾ ಇದ್ದಾರೆ ಅಶ್ವಿನಿ ಗೌಡ ಅಂತ ಕೆಲವರೆಲ್ಲ ಮಾತಾಡ್ತಾ ಇದ್ದಾರೆ ನಿಜಾನ ಅವಳು ಗೌಡ ತೋರಿಸ್ತಾರೆ ಅದು ಅವಳಿಗೆ ಸ್ಟ್ರಾಂಗ್ ಸ್ಟ್ರಾಂಗ್ ಆಗ್ತಿದೆ ಯಾಕಂದ್ರೆ ರಕ್ಷಿತಗೆ ತುಂಬಾ ಫ್ಯಾನ್ಸ್ ಕ್ರಿಯೇಟ್ ಆಗ್ತಿದ್ದಾರೆ ಬಟ್ ಅವಳು ಒಬ್ಳೆ ಸ್ಟ್ಯಾಂಡ್ ತಗೊಂಡು ರಕ್ಷಿತಾ ಶೀಸ್ ರಿಯಲಿ ಗ್ರೈಟ್ ರಕ್ಷಿತಗೆ ಮತ್ತೆ ಗಿಲ್ಲಿಗೆ ಅಶ್ವಿನಿ ಗೌಡ ಚಾಲೆಂಜ್ ಮಾಡ್ತಾರೆ ನಂತರ ನೀವು ಮೂರು ತೋರಿಸಿ ಅಶ್ವಿನಿ ಗೌಡ ಅದೇ ಗಿಲ್ಲಿ ನಟ ಹೇಳ್ತಾನೆ ನಮ್ ತರ ಒಂದು ಚಾಲೆಂಜ್ ಎಕ್ಸೆಪ್ಟ್ ಮಾಡ್ತಾರೆ ನಿಜವಾಗ್ಲೂ ಸಾಧ್ಯ ಐತೆ ಯೂಟ್ಯೂಬ್ ಚಾನಲ್ ಅದೆಲ್ಲ ಏನ್ ಗೊತ್ತಾ ಶೋ ಒಳಗಡೆ ಇದ್ದಾಗ ನೂರು ಪ್ರಾಮಿಸ್ ಮಾಡ್ತಾರೆ ಆಚೆ ಬಂದಾಗ ಅದೆಲ್ಲ ಯಾವುದೇ ಕಾರಣಕ್ಕೂ ಆಗಲ್ಲ ಜಸ್ಟ್ ಒಂದ್ ಶೋನಲ್ಲಿ ನಲ್ಲಿ ಆತರ ಎಲ್ಲ ಬಂದೇ ಬರುತ್ತೆ ಅವ್ರು ಇವ್ರಿಗ್ ಚಾಲೆಂಜ್ ಮಾಡೋದು ಇವ್ರಿಗ್ ಚಾಲೆಂಜ್ ಮಾಡೋದು ಸೊ ನೋಡ್ಬೇಕು ಐ ಆಮ್ ನಾಟ್ ಶೋರ್ ಅಬೌಟ್ ಇಟ್ ಐ ಆಮ್ ನಾಟ್ ಶೋರ್ ಅಬೌಟ್ ಇಟ್ ಜಸ್ಟ್ ಏನೋ ಕಂಟೆಂಟ್ ಕಲ್ಲ ಗೇಮ್ ಅಲ್ಲಿ ಆತರ ಚಾಲೆಂಜ್ ಮಾಡಿರ್ಬೋದು ಓಕೆ ಇನ್ನು ರಕ್ಷಿತಾ ಅಂತ ಬಂದಾಗ ಪ್ರತಿದಿನ ದಿನಕ್ಕೆ ಅವನು ಫ್ಯಾನ್ಸ್ ಜಾಸ್ತಿ ಏರ್ತಲೇ ಇದೆ ಈಗ ಒಂದು ವೈಲಾಲ್ ಸುದ್ದಿ ಆಗ್ತಾ ಇರೋದು ರಾಜೀರ್ ಶೆಟ್ಟಿ ಅವರು ರಕ್ಷಿತಾಗಿ ಆಫರ್ ಕೊಟ್ಟಿದ್ದಾರೆ ಆಫರ್ ಏನಂದ್ರೆ ಟ್ರೋಲ್ ಪೇಜಸ್ ಅವರು ಇವಾಗ ಸುಮ್ನೆ ಲೈಕ್ಸ್ ಬೇಕು ಅಂತ ಸುಮ್ನೆ ಸುದ್ದಿ ಮಾಡ್ಬೋದು ಮುಂದಿನ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅವಳಿಗೆ ಬಂದೇ ಬರುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ ಮೇ ಬಿ ಕೊಟ್ಟು ಕೊಡ್ಬೋದು ಹೇಳಕ್ ಆಗಲ್ಲ ಬಿಗ್ ಬಾಸ್ ಒಂದು ಪ್ಲಾಟ್ಫಾರ್ಮ್ ನಿಜವಾಗ್ಲೂ ನಿಮ್ ಪ್ರಕಾರ ಅಂದ್ರೆ ಬಿಗ್ ಬಾಸ್ ಮನೇಲಿ ನಡೀತಾ ಇರೋದಕ್ಕೆ ಕೇಳ್ತಾ ಇದ್ದೀನಿ ಬಕೆಟು ಸಿಂಟೆಕ್ಸು ಡ್ರಮ್ಮು ಅಂತೆಲ್ಲ ತುಂಬಾ ಬರ್ತಾ ಇದೆ ಸೊ ಬಿಗ್ ಬಾಸ್ ಮನೆಯಲ್ಲಿ ನೀವು ನೋಡ್ತಾ ಇರೋ ಪ್ರಕಾರ ಇದೆ ಆಡಿಯನ್ಸ್ ಆಗಿ ಯಾರು ಸಿಂಟೆಕ್ಸ್ ಯಾರು ಡ್ರಮ್ಮು ಯಾರು ಬಕೆಟ್ ಏನಂದ್ರೆ ಕಾಕ್ರೋಚ್ ತುಂಬಾ ಹೋಪ್ಸ್ ಇಟ್ಕೊಂಡು ಫಸ್ಟ್ ಡೇ ಬಂದಾಗ ಅವ್ನು ತುಂಬಾ ಬಿಲ್ಡ್ ಅಪ್ ಕೊಟ್ಕೊಂಡಿದ್ರ ಆ ತರ ಹೋಪ್ಸ್ ಅಂತ ಬಕೆಟ್ ಪದ ಯೂಸ್ ಮಾಡಿದ್ರೆ ಫಸ್ಟ್ ಅವನು ಮತ್ತೆ ಅಶ್ವಿನಿ ಅವರು ಸೊ ಅವರೇ ಬಕೆಟ್ ಗ್ಯಾಂಗಿಗೆ ಸೇರ್ಕೊಂಡಿದ್ದಾರೆ ಇವಾಗ ಅವರೇ ಪಕ್ಕ ಬಕೆಟ್ ಅಂತ ಡ್ರಮ್ಮು ಅನ್ಕೊಂಡ್ರಿ ಅಶ್ವಿನಿ ಅವ್ರ ಗ್ಯಾಂಗ್ ಫುಲ್ ಎಲ್ಲಾ ಕ್ಯಾಟಗರಿನ ಅಶ್ವಿನಿ ಅವ್ರ ಗೆ ಹೋಗುತ್ತೆ ಡ್ರಮ್ಮು ಬಗ್ಗೆ ಯಾಕಂದ್ರೆ ಗಿಲ್ಲಿ ಗ್ಯಾಂಗ್ ಅಲ್ಲಿ ಎಲ್ಲಾರು ಅವರು ತುಂಬಾ ಸಪೋರ್ಟಿವ್ ಆಗಿ ಒಬ್ರಿಗೊಬ್ರು ಇವ್ರು ಇವರು ಬರ ಅವ್ರ ಬಗ್ಗೆ ಮ್ಯಾನುಪುಲೇಟ್ ಮಾಡೋದು ಅವ್ರನ್ನ ಹೆಂಗೆ ಕೀಳಾಗಿ ನೋಡೋದು ಆ ತರ ಮಾಡ್ತಿದಾರೆ ಸೊ ಎಲ್ಲಾ ಗ್ಯಾಂಗು ಎಲ್ಲಾ ಬರೋ ನೇಮ್ ಬಗ್ಗೆಟು ಚಪ್ಪೆಲ್ಲ ಅವ್ರಿಗೆ ಅಶ್ವಿನಿ ಅವ್ರ ಗ್ಯಾಂಗಿಗೆ ಹೋಗೋದು ಇನ್ನು ಬಿಗ್ ಬಾಸ್ತಾರೆ ಎರಡು ಗುಂಪು ಆಗಿದೆ ಅಂತ ಹೇಳಿ ಆ ಗುಂಪುಗಳಲ್ಲಿ ಯಾರ್ಯಾರ ಯಾವ ಅಶ್ವಿನಿ ರಾಶಿಕಾ ಅರಿಶಿ ಕಾಕ್ರೋಚ್ ಅವ್ರದ್ದು ಒಂದ್ ಗ್ಯಾಂಗ್ ಇದೆ ಜಾನ್ವಿ ಇವಾಗ ಇವ್ರ ಜೊತೆ ಬಂದಿದೆ ಇನ್ ಹೋಲ್ ಟೀಮ್ ಇವ್ರ ಗ್ಯಾಂಗ್ ಅಲ್ಲಿ ಇದೆ ಫೋರ್ ಮೆಂಬರ್ಸ್ ಅವರು ಅವ್ರದೊಂದ್ ಗ್ಯಾಂಗ್ ಕಟ್ಕೊಂಡಿದ್ದಾರೆ ಇವಾಗ ಧ್ರುವಂತ ಅವ್ರ ಗ್ಯಾಂಗ್ ಗೆ ಆಡ್ ಆಗಿದ್ದಾರೆ ಕಾದ್ ನೋಡ್ಬೇಕು ಏನಾಗುತ್ತೆ ಅಂತ ಗಿಲ್ಲಿ ಟೀಮ್ ಅಲ್ಲಿ ಅಭಿಷೇಕ್ ಆ ಸೂರಜ್ ಕಾವ್ಯ ಸ್ಪಂದನ ಗಿಲ್ಲಿ ರಕ್ಷಿತಾ ರಘು ಮ್ಯೂಂಟೈನ್ ಪ್ರಭು ಅವರು ಬಂದಾಗ ಬನ್ನಿ ಅವರು ಅಂತ ಬಂದಾಗ ಬಂದಾಗ ಶ್ರೀನಿಗೌಡ ಆಗಲಿ ಮತ್ತೆ ಕೆಲವ್ರಿಗೆಲ್ಲ ನಾನು ನೀರೆಲ್ಲ ಸುರುಕೊಟ್ಟು ಇದನ್ನು ಮಾಡಿ ಈಗೆಲ್ಲೋ ಒಂದ್ ಕಡೆ ಸಮಾಧಾನ ಸಮಾಧಾನ ಅನ್ಕೊಂಡು ಮ್ಯೂಂಟೈನ್ ಪ್ರಭು ಅವರು ಅಡ್ಜಸ್ಟ್ ಆಗೋಗ್ಬಿಟ್ಟು ಬಿಗ್ ಬಾಸ್ ಮನೆಗೆ ಅಂತ ಕೆಲವ್ ನಿಮ್ಗೆ ಏನಂದ್ರೆ ಹೊಳಗ್ ಆಚೆ ಬಂದಾಗ ಒಂದ್ ಪರ್ಸ್ಪೆಕ್ಟಿವ್ ಇಟ್ಕೊಂಡ್ ಬಂದಿರ್ತಾರೆ ಒಳಗಡೆ ಹೋದಾಗ ಅಲ್ಲಿ ಗೇಮ್ ಮೈಂಡಿಂಗ್ ಅಲ್ಲಿ ಏನೋ ಮಾಡ್ತಿದಾರೋ ಏನೋ ಗೊತ್ತಿಲ್ಲ ಬಟ್ ರಘು ಸ್ಟ್ರಾಂಗ್ ಕಂಟೆ ಕಂಟುಲೆಗೆ ಬಂದಿದ್ದಾನೆ ಸೊ ನೋಡ್ಬೇಕು ರಘು ಈ ಕಾಮ ಆಗ್ ಅಂದ್ರೆ ಅವನು ಸ್ಟ್ರಾಂಗ್ ಆಗಿ ಆಡಕ್ಕೆ ಏನೋ ಸ್ಕೆಚ್ ಹಾಕಿದಾನೆ ಅಂತಾನೆ ಅನ್ಕೊತೀನಿ ದೊಡ್ಡ ಮೈಂಡ್ ಮಾಡಾ ಇರ್ತಾ ಇದ್ದಾನೆ ಎಸ್ ಇನ್ನು ಬಿಗ್ ಬಾಸ್ ಧ್ರುವಂತ ಆಗ್ತಾನೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ ಬಟ್ ಅವನಿಗೆ ಧ್ರುವಂತ ಆಗ್ಬೇಕು ನನ್ಗೆ ಸಿಂಪತಿ ಅವನು ಯಾವ ತರ ಅಂದ್ರೆ ಒಂದ್ ದಿನ ಒಂದ್ ವೀಕ್ ಇದ್ದಂಗೆ ಇನ್ನೊಂದ್ ವೀಕ್ ಇರ್ತಾ ಇಲ್ಲ ಏನೋ ಡಬಲ್ ಗೇಮ್ ಮಾಡ್ತಿದ್ದಾನೆ ಅನ್ಸುತ್ತೆ ಯಾಕಂದ್ರೆ ಫಸ್ಟ್ ಬಂದಾಗಿಂದ ರಕ್ಷಿತಾನ್ ಜೊತೆ ತಂಗಿ ತಂಗಿ ಅಂತ ಅನ್ಕೊಂಡಿದ್ದ ಆಮೇಲೆ ಅವನೇ ಒಬ್ಬ ಆಗಿ ರಕ್ಷಿತಾನ ಡ್ರಾಮಾ ಮಾಡ್ತಿದ್ದಾನೆ ಅದು ಮಾಡ್ತಿದ್ದಾನೆ ಅಂತ ಸೊ ಅವ್ರಿಗೆ ಹಂಗಿಗೋಸ್ಕರ ಹೋಗಿ ಅವ್ರ ಸಿಂಪತಿ ಪಡೆಯಕ್ಕೋಸ್ಕರ ಹೋಗಿದ್ರು ಒಂದ್ ನಾಟಕ ಆಡ್ತಿದ್ದಾನೆ ಅಂತ ಆಲ್ಮೋಸ್ಟ್ ಆಲ್ರೆಡಿ ಜನಕ್ಕೆಲ್ಲ ಗೊತ್ತಿದೆ ಸೊ ಜನ ಎಲ್ಲೋ ಓಟ್ ಹಾಕೋದ್ ನಿಲ್ಲಿಸ್ತಾರೆ ಅವ್ನು ಆಚೆ ತರ್ಬೇಕು ತರ್ತಾರೆ ಅಷ್ಟೇ ಜನ ಯಾವತ್ತು ಸುಳ್ಳು ಒಂದಿನ ರಕ್ಷಿತೆ ತಂಗಿ ಅಂತ ಕೊಟ್ಬಿಟ್ಟು ಆಮೇಲೆ ಅವ್ನ ಆಟಕ್ಕೋಸ್ಕರ ಅವ್ಳು ಫೇಕು ಅವನು ಒಬ್ಬ ತುಳುನಾಡವ್ನ ಆಗ್ಬಿಟ್ಟು ಅವ್ಳ ಆಡೋದೇ ಕನ್ನಡನೇ ಫೇಕು ಅಂತ ಅಂದ್ರೆ ಜನ ಆಬ್ವಿಯಸ್ಲಿ ನೋಡ್ತಾನೆ ಇರ್ತಾರೆ ಅಲ್ವಾ ಸೊ ನೋಡ್ಬೇಕು